ದೇ ವಿದ್ಯಮ್ಮನವ್ರು ಮಾಡಿರಂಥ ರೊಟ್ಟಿ ನೋಡ್ರಿ. ಅವಾಗ ಸಣ್ಣ ಸಣ್ಣ ಮಾಡಿದ್ಲು. ಈಗ ಒಂದು ಹದಿನೈದು ದಿನದಿಂದ ಬಂದಾಗ ಇವತ್ತು ಇಷ್ಟು ದೊಡ್ಡ ರೊಟ್ಟಿ ಮಾಡ್ಯಾಳ, ಬಿಳಿ ಜೋಳದ ರೊಟ್ಟಿನ. ನಮ್ಮ ವಿದ್ಯಮ್ಮವ್ರು ಇವರ ಮಾಡಿದ್ದು. ಏ ಬಿತ್ತಮ್ಮ, ಇವ್ರು ಮಾಡ್ಯಾರ. ಈಗ ಅಲ್ಲಿ ಇದಕ್ಕಿಂತ ಮೊದಲು ನಾಲ್ಕು ರೊಟ್ಟಿ ನನಗೆ ಮಾಡಿ ಕೊಟ್ಟಾರ. ಇದಕ್ಕಿಂತ ಸ್ವಲ್ಪ ಸಣ್ಣ ತಗೊಳಮ್ಮ ನಿನ್ನ ರೊಟ್ಟಿ. ನಾಲ್ಕು ರೊಟ್ಟಿ ಉಂಡಿನಿ ನಿನ್ನೆ. ಚಪಾತಿ ಆರು ಚಪಾತಿ ತಿಂದಿನಿ ಇವ್ರು ಮಾಡಿದ್ವ. ಇಂತಿಂಥವು ಮಾಡಕೈತಾರ ನೋಡ್ರಿ. ಈಗ ನೋಡ್ರಿ, ಅಡಿಗೆ ಮಾಡೋದು ಕಲ್ತು ಬಿಟ್ರ ಅಲ್ಲಿ ಆಲ್ರೆಡಿ.
ಯಾಕೆ ಇಲ್ಲಿ ಎರಡು ಇಲ್ಲಿನ
ಎರಡು ಮಾಡಿ ಏನು ಏಸ್ ಮಾಡಿ ಒಟ್ಟ
ಇಲ್ಲ ಎರಡದು.
ಎರಡು ಅದಾವನು ಮಾಡು. ಇನ್ನೊಂದು ದಿವ್ಸ ಮಾಡು, ನಾನು ಉಣ್ತೀನಿ ಬಂದು. ಹಾಂ, ಯವ್ವ, ಇಷ್ಟು ರೊಟ್ಟಿ ಮಾಡಂಗೆ ಆಯ್ತಲೇ ದೇವ್ರದು. ಎಲ್ಲಿ ಏನು ಲಟ್ರನ್ ಬಡದ್ ಮಾಡಿ ಏನಮ್ಮ ಲಡ್ಸಿ ಲಡ್ಸಿ ಏನು?
ಲಕ್ಕಿ.
ಅಬಾ ಅಬಾ ಅಬಾ, ಎಲ್ಲ ಬರ್ತಲ್ಲಮ್ಮ ನಿನಗೆ. ಹಾಂ, ನಮ್ಮ ನೋಡಮ್ಮ ಮತ್ತೆ. ಹಾಂ
ರಾಜು ಮಮ್ಮಿ, ಇಲ್ಲ ರಾಜು ಮಮ್ಮಿ.
ಹಾಂ, ನೋಡಂತ ನೋಡವ. ಬಸ್ತಾಗ ದೊಡ್ಡ ದೊಡ್ಡವಾಗ ರೊಟ್ಟಿ ಅವು. ಈಟು ವಯಸ್ಸಿಗೆ ರೊಟ್ಟಿ ಮಾಡಂದ್ರೆ ನಾವು ಎಲ್ಲಿ ನೋಡಿಲ್ಲ. ಯಾರಿಗೆ ಕೊಡ್ತೇವೆ ರೊಟ್ಟಿ ಅವು?
ನಿಂಗ.
ನನಗೆ ಕೊಡ್ತೇವೆ. ಹ್ಞೂ, ನಮಸ್ಕಾರ ಹಂಗಾರ. ಇನ್ನೊಂದು ದಿವ್ಸ ಮಾಡ್ರಿ. ಹ್ಞೂ, ಬಾಯ್ ಬಾಯ್. ಪ್ರಜ್ಜು ಬಾಯ್ಲಿ, ಅಕ್ಕ ರೊಟ್ಟಿ ಮಾಡಿ ನೋಡು. ಹಾಂ.
ಇಲ್ಲಿ.
ತಡಿ ಮುಂಚೆ.